ತೊಗರಿ ಕಾಯಿನ ಕುಚ್ಚೀನಿ ಉಪ್ಪು ಹಾಕೇಶಿ. ಅದ್ರಾಗ ಒಂದೊಂದ ನಡ್ಬರ್ಕ ಅಂಬ್ರಿಕಾಯಿ ಅದಾವ್ರಿ. ಇವು ತೊಗರಿಕಾಯಿ ರೀ, ಇವಕರ್ಕಿನ ಟೇಸ್ಟ್ ಇವು ನೋಡ್ರಿ. ಫುಲ್ ಖುಷಿ ರೀ. ಏನಂತಂದ್ರ ಅಕ್ಕಿ ಅವ್ರು ಡೈಲಿ ಅವೇ ಉಣ್ತಾರಲ್ಲ, ಹಂಗಾಗಿ ಖರ್ಚು ಆಗ್ತಾವ್ರಿ ಅಕ್ಕಿ. ಏ ಓಮೋ ನೈಲೇಕ ನೈಲೇಕ ಆಜದ ಓಮೋ ಬೋ ಸರಿ ಸರಿ ತಲೆ.
Go to go. Go to go.
ಅವ್ರ ಪಪ್ಪ ಬಂದ್ರ ಇಲ್ಲಿದ್ ಇಲ್ಲದ ಕಿರಿಕಿರಿ ರೀ ನಮ್ ಶ್ರೀದ. ಏಪೆ ಮತ್ತೆ ಉಲ್ಟಾ ಮಾಡಿ ಹೊಡ್ಯಾಕತ್ತೀನಿ, ಅದಕ್ಕ ಇದಾಗಲ್ದು. ಹ್ಮ್ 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 ಹ್ಮ್.
ಅರೇ.
ಹಾ, ಹಾಲು ಕಸಿದ್ದು ಹಂಗೆ ಇತ್ರಿ ಅದು. ಸಜ್ಕ ಮಾಡಾಕ ಅವ್ರಿಗೆ ಉಣ್ಸಾಕಂತ ಹಾಲು ಕಸಿದ್ನಲ್ಲ, ಅದ್ರೊಳಗನ ಚಾಕ್ ಇಟ್ಟಿನಿ, ಹಾಲು ತಕ್ಕೊಂದಿನಿ ಸಪ್ರೇಟ.
ರೇ, ಅಳಬಾರ್ದು, ಗಪ್ ಚುಪ್.
ಗಪ್ ಚುಪ್ ಗಂಗಾಳು ಬೋಲೋ ಬೋಲೋ ಸಬ್ ಲೋಗ್ ಬೋಲೋ.
ಅಳಬಾರ್ದು ಅಂದ್ರೆ ಅದು ಎದಕ್ಕೆ ಅಳ್ತಿ?
ಹಾಲು ಹಾಕೊಂಡ್ರಿ ಇದಕ್ಕೆ.
ಮದ್ವೆ ಮಾಡ್ಬೇಕಂತ ಹೇಳು.
ಮದ್ವಿ ಏನ್ ಬೇಕಂತ ಕೇಳ ಈಗ.
ಏನ್ ಬೇಕಾದ್ರೆ ಹೇಳು. ಇಲ್ಲೇ ಫಾರಿನರ್ ಅದಾವ ಹುಡುಗಿಯರು, ಮಸ್ತ್ ಅದಾವ, ಕೆಂಪಗ ಅದಾವ, ಮಾಡ್ಬಿಡ್ತೀನಿ ಯಾರು.
ಬಾರಿ ಹುಡುಗ್ಯಾರ ಮಸ್ತ ಐತಿ. ಏನದ?
ಅಳೋದು ಅಕಡ ಈ ಕಡೆ
ಬಾಜು ಮನ್ಯಾಗ ಭಾರಿ ಐತಿ ಕೆಂಪನ ಪಡ್ಡಿ. ಏನದ? ಆಪು
ಕೆಂಪನ ಗಲ್ಲದ ಕೋರಿ.
ಅಲ್ಲ ಅಲ್ಲ ಅಲ್ಲ, ಬಾಜು ಮನ್ಯಾಗ ಭಾರಿ ಐತ್ರಿ ಕೆಂಪನ ಪಡ್ಡಿ. ಅಡಿ ಬಾಜು ಮನ್ಯಾಗ ಭಾರಿ ಐತ್ರಿ ಕೆಂಪನ ಪಡ್ಡಿ, ಆದರೂ ಬಿಡುದಿಲ್ಲ ಮೂರೇ ಎಕರೆಯ ಮಡ್ಡಿ. ಟರಡರಡ ಟರಡರಡ ಟರಡರಡ. ಅಮ್ಮು ಹ್ಯಾ ಬಾಬು. ವಾವ್, ನನಗೆ ಈ ನೈಟಿ ಉಟ್ಕೊಂಡ್ರೆ ನನಗೆ ಅನ್ಸುತ್ತ ನಾ ಭಾಳ ಚಂದ ಅದೀನಿ ಅಂತೇಳಿ. ನಿಮಗೆ ಹೆಂಗ ಅನ್ಸುತ್ತಾ ಅಂತೇಳಿ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಓಕೆ ಓಮು ಟಿಶ್ಕ್ಯಾವ್ ಟಿಶ್ಕ್ಯಾವ್ ಅದ್ರಲ್ಲೇನ ಅಡ್ಗೆ ಹಚ್ಚಲ ಓಮು ನಿನಗ? ಹ್ಮ್ ಹಾಯ್ ಫ್ರೆಂಡ್ಸ್, ನೋಡ್ರಿ ಈಗ ನಾವು ಲಗೇಜಿನ ಬಿಚ್ಚಾಕತ್ತೀವಿ ಅಂತ. ಸರಿ ಅಪ್ಪಾಜಿ, ಯಾರ್ ಕಳ್ಸ್ಯಾರ ಇದನ್ನ? ಫುಲ್ ಖುಷಿ ರೀ. ಆ, ಏನಂತಂದ್ರ ಇದು ಸರಿ ಸರಿ ಅಪ್ಪ ಸರಿ. ನಾವ್ ಇನ್ನೂ ಮುಂದಿನ ತಿಂಗಳು ಬಗನ ಊರಿಗೆ ಹೋಗೋದಾತಂದ್ರ ಎಲ್ಲಿ ಬ್ಯಾಡ್ ಬಿಡು ಪಾಪ ಹೇಳೋದು ಅಂತೇಳಿ ಅನ್ಕೊಂಡಿದ್ದೆ ನಾನು. ಆದ್ರೂ ಹೇಳಂಗ ಅನ್ನಂಗ ಒಂದೇ ಒಂದ್ ಮಾತು ಅಂದೆ ನಾನು. ನಮ್ಮ ಇದನ್ನ ಎಲ್ಲ ಕಳ್ಸಿದಾರಿ, ಫುಲ್ ಖುಷಿ ನನಗ. ಸರಿ ಅಪ್ಪಾಜಿ ಸರಿ. ಇದು ನಮ್ಮ ಮಮ್ಮಿ ಕಳ್ಸಿದ ಚೀಲ ರೀ. ಇದು ನಮ್ಮ ಗಂಡನ ಕೊಡೆಯಲ್ಲಿಂದ ಬಂದ ಚೀಲ ಐತಿ. ಆ, ಇದ್ರೊಳಗೆ ಏನಿಲ್ಲ, ಮಮ್ಮಿಗೆ ಒಂದ್ ದಿವ್ಸ ಅಕ್ಕಿ ಹೇಳಿದ್ನಿ, ಅಣ್ಣ ಸ್ವಲ್ಪ ಲಗೇಜ್ ಇರ್ತಾನಂತ ಮಮ್ಮಿ ನನಗೆ ಸೊಸೈಟಿ ಅಕ್ಕಿ ಕಳ್ಸ ಒಂದ್ ದಿವ್ಸ ಅಂತೇಳಿ. ಆ ಮಮ್ಮಿಯವ್ರು ಕಳ್ಸ್ಯಾರ. ಮಮ್ಮಿಯವ್ರದ್ದು ಖರ್ಚಿನ ಕಮ್ಮಿ ಆಗುತ್ತ, ಮತ್ತೆ ಅವ್ರದ್ದು ಅಲ್ಲಿ ಸಿಗ್ತಾವ್ರಿ. ನಮ್ಮ ಅತ್ತಿಯವ್ರ ಊರಾಗ ಏನಾಗುತ್ತೆ ಅಂದ್ರೆ ಅಕ್ಕಿ ಅವ್ರು ಡೈಲಿ ಅವೇ ಉಣ್ತಾರಲ್ಲ, ಹಂಗಾಗಿ ಖರ್ಚಾಗ್ತಾವ್ರಿ ಅಕ್ಕಿ. ಏ ಓಮೋ ನೈಲೇನೆ ನೈಲೇನೆ ಕಾಜದ ಓಮೋ ಬೋವ ಸರಿ ಸರಿ ತಲೆಗಿಳಿ ಚೀಲ ಬಿಚ್ಚುನ ಅಂದ್ರೆ ಮೊಬೈಲ್ ಮುಟ್ಟಲ್ಲ. ಏ ಓಮೋ, ಅಮೋ, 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 ಅಮೋ. ನೀ ಬಾಯಲ್ಲಿ ಚೀಲ ಬಿಚ್ಚು ಬಾಯ್ದನ. ಏ ಓಂಕಾರ ದೇಖೋ ಇದರ್. ಮಮ್ಮಿ ಒಂದ್ ದಿವಸ ಸೊಸೈಟಿ ಅಕ್ಕಿ ಕಳ್ಸ್ಯಾಳ್ರಿ, ಅದ್ರೊಳಗೇನ. ಏ ಓಂಕಾರ ಇದರ್ ದೇಖೋ ದೇಖೋ, ಇದು ಸೋಫಾ ಕಳ್ಸ್ಯಾಳ ನೋಡ್ರಿ ನಮ್ಮ ಮಮ್ಮಿ. ಹುಡುಗರು ಸೋಫಾ ಅಲ್ಲಿ ನಾ ನಾಲ್ ಕಡ್ದಾಗಿತ್ತಲ್ರಿ, ಆ ಸೋಫಾ ಕಳ್ಸ್ಯಾಳ. ಒಲ್ಲ ಖುಷಿ ನಮ್ ಸಿರಿ. ಏ ಅಲ್ಲಿ ಇಟ್ಟರೆ ಏನ್ ಮಾಡಿದೆ, ನಮ್ಮ ಓಂಕಾರ ಮುಕ್ಕೋತನಲ್ಲ ಅಂತೇಳಿ. ಸರಿ ಸರಿ ತೋರಿಸ್ತೀನಿ, ಸರಿ ಸರಿ ತೋರಿಸ್ತೀನಿ. ಈ ಸೋಫಾ ಕಳ್ಸ್ಯಾಳ್ರಿ ನಮ್ಮ ಮಮ್ಮಿ. ಟಿಂಗ್ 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 ಟಿಂಗ್. ನಮ್ಮ ಶ್ರೀ ನಾಲ್ಕು ತಿಂಗಳ ಮೂರ್ ತಿಂಗಳದಾವಿದ್ದು ಅವಾಗ ತಗೊಂಡು ನಾಲ್ಕು ತಿಂಗಳ ಬಡ್ಡೆ ಇದ್ರ ಮ್ಯಾಗ ಕುಂದ್ರಿಸಿ ಮಾಡಿದ್ನಿ ನಾನು. ಹಾ ಕುಂದ್ರಿ. ಏ ನಮ್ಮ ಓಂಕಾರ ನೋಡ್ರಿ ಹೆಂಗ್ ಬರ್ತಾನ ಅದ್ರಾಗ. ಅವನು ಕುಂದ್ರಲಿ ಸರಿ, ತಮ್ಮೊಂದಿಟ್ಟು ಕುಂದ್ರಲಿ ಸರಿ. ಇದ್ರೊಳಗ ಮತ್ತ ಸೊಸೈಟಿ ಅಕ್ಕಿ ಅದಾವ್ರಿ, ಮತ್ತೆ ಏನೂ ಇಲ್ಲ. ನಾನೇ ನಮ್ಮ ಮಮ್ಮಿ ಖಾರ ಅದು ಕಟ್ತೀನಿ ಅಂದು ಬ್ಯಾಡ ಅಂತ ಹೇಳಿದ್ನಿ. ಇಲ್ಲ ಅಕ್ಕಿ ನನಗೆ ಭಾಳ ಇಂಪಾರ್ಟೆಂಟ್ ಇದ್ದು ರೀ. ಜೋಳದಾಗ ಹಾಕಕ್ಕಿರ್ಬೋದು. ಮತ್ ನಾನು ಈ ಹುಡುಗರ ಸಂಬಂಧ ಅದು ಚಲೋ ಅಕ್ಕಿ ಮಾಡೋದು, ಮಿಕ್ಸರ್ಗೆ ಹಾಕೋದು, ಎಲ್ಲಿ ಉಣ್ಸೋದು, ಅದೆಲ್ಲ ಜಂಜಟ. ಮತ್ ಚಲೋ ಅಕ್ಕಿ ನಾವು ಮೆತ್ತಗ ಮಾಡಿದ್ರೆ ಅದು ಚಲೋ ಅಕ್ಕಿ ಮಾಡ್ದಂಗ ಅನ್ಸಂಗಿಲ್ಲ. ಉದ್ರನಾದ್ರೆ ಈಗ ಓಂಕಾರನು ಉಣ್ಣಂಗಿಲ್ಲಲ್ಲ, ಅದೆಲ್ಲಿ ಜಂಜಟಕ್ಕೆ ಬೀಳಂತ ನಾ ಸೊಸೈಟಿ ಅನ್ನ ಮಾಡ್ತೀನಿ. ಪಲಾವು ಒಗ್ಗರಣೆ ನಂಗೆ ಏನಾರ ಮಾಡಿದ್ರೆ ಚಲೋ ಅಕ್ಕಿ ಹಾಕಿ ಮಾಡಿರ್ತೀನಿ. ಇಲ್ಲ ಸೊಸೈಟಿ ಅಕ್ಕಿ ಸಿಗೋದು ಭಾಳ, ಹಾ ಇದನ್ನ ತೆಗಿನಂತ. ಸೊಸೈಟಿ ಅಕ್ಕಿ ಸಿಗೋದು ಭಾಳ ಕಠಿಣ ರೀ ಇಲ್ಲಿ. ಆ ಯಾಕಂತಂದ್ರೆ ಇಲ್ಲಿ ಪ್ರತಿಯೊಬ್ರು ಎಂತ ಮನ್ಯಾಗ ಅದಾರ, ಎಂತ ಶ್ರೀಮಂತರ ಅದಾರ ಅಂದ್ರೆ ತಿನ್ನೋದ್ ಮಾತ್ರ ಸೊಸೈಟಿ ಅನ್ನನೇ ರೀ ಇಲ್ಲಿ. ಯಾಕೋ ಗೊತ್ತಿಲ್ಲ, ಆ, ಚಲೋ ಅಕ್ಕಿಯನ್ನ ಒಟ್ಟ ತಿನ್ನಂಗಿಲ್ಲ ಇಲ್ಲ, ಹಂಗಾಗಿ ಅಕ್ಕಿ ಸಿಗಂಗಿಲ್ಲ. ನಮ್ ಕಡೆ ಒಂದ್ ಮನುಷ್ಯಾಗ ಐದ್ ಕೆಜಿ ಅಕ್ಕಿ ಹಂಗ ಕೊಡ್ತಾರ. ಮುಂಚೆ ಹತ್ ಕೆಜಿ ಕೊಡ್ತಿದ್ರು, ಇವಾಗ ಐದ್ ಕೆಜಿ ಕೊಡ್ತಾರ. ಇಲ್ ಬಿಡಪ್ಪು ವಾರೆ ಬಂಗಾರ. ಇಲ್ಲ ಹಂಗಿಲ್ರಿ, ಇಲ್ಲಿ ಒಂದ್ ಕಾಡಿಗೆ ಎಂಟ್ ಕಿಲೋ ಅಕ್ಕಿ ಅಷ್ಟೇ ಕೊಡ್ತಾರ. ಹಂಗಾಗಿ ಅವ್ರದ್ದು ಅವ್ರಿಗೆ ಸಾಕಾಗುತ್ತೆ, ಯಾರು ಕೊಡಂಗಿಲ್ಲ ಇಲ್ಲಿ ಸೊಸೈಟಿ ಅಕ್ಕಿ. ಇವು ಅಕ್ಕಿ ನೋಡ್ರಿ, ಇವು ಮಮ್ಮಿ ಕಳ್ಸಿದ್ದು. ಎಷ್ಟೊಂದ್ ಕಳ್ಸ್ಯಾಡ್ರಿ, ಒಂದ್ ಮೂವತ್ ಕಿಲೋ ಮ್ಯಾಗ ಅದಾವ ಏನೋ ಗೊತ್ತಿಲ್ಲ.
ಹ್ಮ್ ಈ ಚೀಲ ಬಿಚ್ಚುನ್ರಿ, ಇದ್ರೊಳಗ ಭಾಳ ಕ್ಯೂರಿಯಾಸಿಟಿ ಕ್ಯೂರಿಯಾಸಿಟಿ ಅದಾವೆಲ್ಲ. ಸರಿ ಅಪ್ಪಾಜಿ, ಸರಿ ಬಿಚ್ಚು ಬಾ ಇದನ್ನ. ಬಾ, ಕಬ್ಬದ ಬಾ ಇದ್ರಾಗ ಕಬ್ಬು. ಹ್ಮ್ ಕಬ್ಬು ಐತಿ. ಮೊನ್ನೆ ಇಲ್ಲಿ ತುಳಸಿ ಮದ್ವಿ ಮಾಡ್ತಾರ ನೋಡ್ರಿ, ಆ ಮದ್ವಿಗೆ ಹುಂಚಿ ಗಿ ಹುಂಚಿ ಗಿಡದ ಕೊಲ್ಲೆ ಕಬ್ಬು ಅದೆಲ್ಲ ಇಡ್ತಾರ ಇಲ್ಲಿ. ಆ ಪೂಜಾದಾಗ ನಮ್ ಶ್ರೀಗ್ ಒಂದ್ ಕಬ್ಬು ಸಿಕ್ಕಿತ್ತು ಅಲ್ಲಿ ತುಳಸಿ ಗಿಡ ಇಟ್ಟಲ್ಲಿ ಭಾಳ ಹತ್ತತ್ತು ಇಸ್ಕೊಂಡ್ ಅವ್ರ ಕೈ ಅವ್ರು ಕೊಟ್ರು. ಅದು ಎಳಿದಿತ್ತು, ತಿನ್ನಾಕ್ನು ಬರ್ತಿದ್ದಿಲ್ರಿ, ಎಲ್ಲಾರು ಹಿಂಗ್ ಮಣ್ಣಾಗ ಚುಚ್ಚಿರ್ತಾರಲ್ಲ, ಹೊಲಸುನು ಆಗಿತ್ತು. ಹಂಗಾಗಿ ಅಳಕತ್ತಾಗ ಫೋನ್ ಮಾಡಿದ್ನು ನಮ್ಮ ಅಣ್ಣ, ಯಾಕ್ರಿ ಅಂತ ಕೇಳಿದ್ನು. ಅವಾಗ ಹಿಂಗ್ರ ಹಿಂಗ ಅಣ್ಣ ಕಬ್ಬಿನ ಸಂಬಂಧ ಅಳಕತ್ತಾನ ಅಂತೇಳಿ ನಾ ಹೇಳಿದ ತಕ್ಷಣನೇ ಹಂಗ ನೋಡ್ರಿ ಎಲ್ಲಾನು ಇಟ್ಬಿಟ್ಟನು. ಹ್ಮ್ ಒಮ್ಮಗ್ನು ಕುಂದ್ರಸ್ಕೋಬೇಕಪ್ಪಾಜಿ ನೀನು ಹಂಗ ಮಾಡಿದ್ರ. ನಮ್ಮ ಅತ್ತಿ ನೋಡ್ರಿ ಗುಂಡಿಗೆ ಕಳ್ಸ್ಯಾರ. ಸಾರ್ ಅದು ಮಾಡಕ್ ಬರುತ್ತೆ. ಅತ್ತಿ ಕಳ್ಸಿದ್ದೆ ಮಮ್ಮಿ ಕಳ್ಸಿದ್ದ ಗೊತ್ತಿಲ್ರಿ ಇದು. ನಮ್ಮ ಮಮ್ಮಿ ಕಳ್ಸಿದ್ರಿ ಇದು. ಇದ್ರೊಳಗ ಪ್ಯಾಕ್ ಮಾಡ್ಯಾರ ಅನ್ಸುತ್ತ. ಇದು ಮಮ್ಮಿ ಕಳ್ಸಿದ್ರಿ. ಯಾಕಂದ್ರ ಆ, ಇಲ್ಲಿ ನೋಡ್ರಿ, ಇಲ್ಲಿ ಚಕ್ಲಿ ಪ್ಯಾಕೆಟ್ ಅವು ಕಾಣಿಸಾಕತ್ತ ನೋಡ್ರಿ. ಈ ಚಕ್ಲಿ ಪ್ಯಾಕೆಟ್ ನಮ್ ನಾನ್ ತಡ್ದೊಳಗನೆ ನಮ್ಮ ಮಮ್ಮಿನೇ ಕಳ್ಸಿರೋದಿರುತ್ತಿದ್ದು. ಹಂಗಾಗಿ ಇದು ಇದು ಒಂದು, ಮತ್ ಇದು ಒಂದು ಸಕ್ರಿ ಆರ್ತಿ ಕಳ್ಸ್ಯಾಳ್ರಿ ಎರಡು. ಇದ್ರೊಳಗೆ ಇಟ್ಕೇಸಿ ಎರಡೇ ಎರಡು ಸಕ್ರಿ ಆರ್ತಿ. ದೂರಿಂದ ವಿಡಿಯೋ ಮಾಡತ್ತೀನಿ, ಅಷ್ಟು ಕಾಣವಲ್ದು, ಹಿಂದಗಡೆ ತೋರಿಸ್ತೀನಿ ನಾನು ನಿಮಗೆ ನೀಟಾಗ. ಮತ್ತ ಒಂದಿಷ್ಟು ಹುಣ್ಸೆ ಹಣ್ಣು ಕಳ್ಸ್ಯಾಳ್ರಿ, ಇದ್ರೊಳಗೆ ಐತೆ ನೋಡ್ರಿ ಹುಣ್ಸೆ ಹಣ್ಣು. ಈಗ ರೀ ಒಂದಿಷ್ಟು ಹುಣ್ಸೆ ಹಣ್ಣು ಕಳ್ಸ್ಯಾಳ. ಹುಣ್ಸೆ ಹಣ್ಣು ನನ್ನ ಕಡೆ ಇದ್ದಿದ್ದಿಲ್ಲ, ಇಲ್ಲಿ ಮೊನ್ನೆ ಪಾವು ಕಿಲೋ ತಂದಿದ್ನೆಲ್ಲ ಅದನ್ನ ನೋಡ್ಯಾಳ ಕಳ್ಸ್ಯಾಳ. ಚಕ್ಲಿ ಪಾಕೆಟ್ ರೀ. ಮತ್ತು ಎಷ್ಟೊಂದು ಗಜ್ರಿ ಕಳ್ಸ್ಯಾಳ ನೋಡ್ರಿ ಇಲ್ಲಿ, ಒಂದು ಕಿಲೋದಷ್ಟು ಗಜ್ರಿ ಅದಾವು, ಜವಾರಿ ಗಜ್ರಿ. ಇಷ್ಟು ಚೋಡ ರೀ. ಏ ಮೊಬೈಲ್ ಮುಟ್ಬಾರ್ದು ನೀನ್ ಬಾಲ್ಯ. ಓಮಣ್ಣ ಏ ತುಂಬಾ ಖುಷಿ, ಬಾರಿ ಹಣ್ಣು. ಏ ನನ್ ಫೇವ್ರೇಟ್ ರೀ ಬಾರಿ ಹಣ್ಣು. ಇವು ಇವು ಹೋದಾಗ ವಿಡಿಯೋ ಕಾಲ್ ಮಾಡಿದ್ನು ಅಣ್ಣ, ಹರ್ಸಾಕತ್ತಿದ್ನ. ನಮ್ ನಮ್ ಹೊಲ್ದಾಗ ಐತ್ರಿ ಇದು ಗಿಡ. ಹ್ಮ್ ಬೀಜ ಉಗುಳ್ಬೇಕಾ ಹಾಕು ತಡಿ ಒಮ್ಮೆ ಕೊಡ್ತೀನಿ ತಗೋ. ಗಿಡ ಇತ್ತು ಅಲ್ಲ, ಹರ್ಸಾಕ್ ಹೋಗಿದ್ನಂದ್ರ ರಾಧಿಕಾ ಬಂದಿದ್ಲಲ್ಲ, ಅಕ್ಕಿ ತಿಂತಾಳ ಅಂತೇಳಿ ಹರ್ಸಾಕತ್ತಿದ್ನ ಅಂತ ನಂಗೆ ವಿಡಿಯೋ ಕಾಲ್ ಮಾಡಿದ್ನು. ನಿಂಗೆ ಹೊಟ್ಟಿ ಕಡಿಲ್ಲ, ನಾನು ಹಿಂಗೆ ತೋರ್ಸಾಕತ್ತಿಯಲ್ಲ ನೀ ಅಂದಿದ್ನಿ. ಇಷ್ಟು ಬಾರಿ ಹಣ್ಣು ಕಳ್ಸ್ಯಾನ ನೋಡ್ರಿ, ಸಣ್ಣ ಬಾರಿ ಹಣ್ಣು ತಿನ್ನಾವು. ತೋರ್ಸಪ್ಪ ಅಲ್ಲಿ ವಿಡಿಯೋದಾಗ ತೋರ್ಸ ಹೋಗು, ತೋರ್ಸಿ ಹೋಗು ನೋಡ್ರಿ, ಬಾರಿ ಹಣ್ಣು ಅಂತ ತೋರ್ಸು, ತೋರ್ಸು. ಹಾ ವೆರಿ ಗುಡ್, ಬಾಯ್ ಕಡೆ ಬಾ.
ವಾ ವಾ ಖುಷಿ ಖುಷಿ ಆಗಂತವ ಕಳ್ಸ್ಯಾರ ನನಗ ಫುಲ್ಲು. ಹಿಂದಗಡೆ ಎಲ್ಲ ಇಟ್ಟಿಂದ ಒಂದ್ಸಲ ವಿಡಿಯೋ ಮಾಡ್ತೀನಿ. ಈಗ ಅರ್ಜೆಂಟ್ ಅರ್ಜೆಂಟ್ ಒಳಗೆ ಮಾಡಾಕತ್ತೀನಿ. ತೊಗರಿಕಾಯಿ ರೀ, ಮೇನ ಕುಚ್ಚು ತೊಗರಿಕಾಯಿ ರೀ. ಇಷ್ಟು ತೊಗರಿಕಾಯಿ ಅದ ನೋಡ್ರಿ ಇದ್ರೊಳಗೆ ಎಷ್ಟು ತಗೊಂಡ. ಇವು ಉಪ್ಪು ಹಾಕಿ ಕುದಿಸೋ ಸಂಬಂಧ ಅಂತೇಳಿ ಕಳ್ಸಿರೋಂತ ತೊಗರಿಕಾಯಿ ರೀ ಇದು. ಯಾವ್ದೋ ಫೋನ್ ಬಂತಡಿ ಅಪ್ಪಾಜಿ, ನಾನು ಬಂದ್ ಮಾಡ್ತೀನಿ ತಡಿ, ನಾ ಬಂದ್ ಮಾಡ್ತೀನಿ ತಡಿ. ವಾಪಸ್ ವಿಡಿಯೋ ಕರಿಂಗೆ. ನಮ್ಮ ಅತ್ತೆ ನಮ್ಮ ಅವರ್ ಫೋನ್ ಮಾಡಿದ್ರಿ. ಏನೇನು ತುಳಿದ ಏನ ತುಳಿದೇನು? ಅಯ್ಯೋ ನನ್ನ ಮಗ ನಮ್ಮ ಶ್ರೀ ಬಾಳೆಹಣ್ಣು ತಿಂದು ಹೋಗ್ದಾನ್ರಿ. ಅದನ್ನ ಬೀಜ ತುಳ್ದಾನ ಓಂಕಾರ ಕಾಲು ಎತ್ಕೊಂಡು. ಉಲ್ಲೆಮ್ಮ ಉಲ್ಲೆಮ್ಮಜಿ ಉಲ್ಲೆಮ್ಮಜಿ. ಎಷ್ಟ್ರಿ ನಾವು ಚೀಲ ತೆಗಿಂ ಬಾ ಇಲ್ಲಿ, ಬಾ ಇಲ್ಲಿ ಬಾ, ಕಬ್ಬದವ್ ತೆಗಿಂ ಬಾ ಇಲ್ಲ, ಸೋಫಾ ಕೊಡಿಲ್ಲ ತಮ್ಮ ಕುಂದ್ರಸನದ್ರ ಮ್ಯಾಗ ತಮ್ಮಲ್ಲಿ ರೀ ಬಿಟ್ಟು ಕುಂದ್ರಲ್ರಿ. ಅದಕ್ಕೆ ಅದ್ರ ಸಂಬಂಧ ನಾ ಆಕ್ಚುಲಿ ನಮ್ಮ ಓಂಕಾರನ ಸಂಬಂಧ ಹೇಳಿದ್ರಿ ಸೋಫಾ ಕಳಸ್ ಮಮ್ಮಿ ಅಂತ ಹೇಳಿ. ಅವೆಲ್ಲದ ಹಿಂಗ್ ಮಕ್ಕಳದ ಹಿಂಗ್ ಉಳ್ಳಾಡೋದ್ ಮಾಡ್ತಾನಲ್ಲ ಹಂಗಂತೇಳಿ. ಇಲ್ಲ ನೋಡ್ರಿ ಬೋಳಹಣ್ಣು, ಟಿಂಗ್ ಟಿಂಗ್ ಬೊಳ್ಳಹಣ್ಣು. ಇದು ಸನಿ ತಗೊಂಡ್ ವಿಡಿಯೋ ಮಾಡಿದ್ರೆ ಚಂದ ಇತ್ತ. ಇರ್ಲಕ್ರಿ ಹುಂಚಿಕಾಯಿ ರೀ, ಮತ್ತ ಅಂಬ್ರಿಕಾಳ್ರಿ. ಮೇನ್ ತೊಗರಿಕಾಳು ಅಂತ ಹೇಳಿದ್ನಲ್ರಿ, ಇವ್ನು ಉಪ್ಪು ಹಾಕಿ ಕುದಿಸ್ತೀನಿ ರೀ. ವಾ ವಾ ವಾ. ಹ್ಮ್ ಹ್ಮ್ ಈ ಕಡೆ ಬಾ, ಈ ಕಡೆ ಬಾ. ಏ ಓಮ್ ಇದ್ರ ಬಿಡು, ಎಸ್ ಸರಿ ಅಪ್ಪಾಜಿ. ಇವು ನೋಡ್ರಿ ಕಂಚಿಕಾಯಿ ಅಂತಾರಲ್ರಿ, ನಿಂಬೆ ಹಣ್ಣಿನ ದೊಡ್ಡ ಮೋಸಂಬಿಗಿತ ಇರ್ತಾವಲ್ರಿ ಇವು ಕಂಚಿಕಾಯಿ. ಉಪ್ಪಿನಕಾಯಿ ಹಾಕಂತ ಕಳ್ಸ್ಯಾರ, ನಂಗೆ ಬರಲ್ರಿ, ನಮ್ಮ ಮನೆಯವ್ರು ಹಾಕ್ತಾರ ಇದು. ಹಂಗ ಜಗ್ಬಾರ್ದು ಅಪ್ಪಾಜಿ ತಮ್ಮನ್ನ. ಕುಂದ್ರ ಕುಂದ್ರ, ನೀವ್ ಹಿಂಗ್ ಜಗಳಾಕತ್ರಿ ಇನ್ನೊಂದ್ ತರ್ಸ್ಬೇಕಾಗತ್ ನಾ ಮತ್ತ. ಒಂದ್ ಸ್ವಲ್ಪ ಓಮ್ ಕುಂದ್ರಲಿ, ಒಂದ್ ಸ್ವಲ್ಪ ಓಮ್ ಕುಂದ್ರಲಿ, ಆಮೇಲೆ ನೀ ಕುಂದ್ರಾಕ. ಏ ಓಮನಿ ಕಾಯ್ತು ಒಂಬ ಅಪ್ಪಾಜಿ. ನಮ್ಮ ಓಂಕಾರಿಗೆ ಇಷ್ಟ ರೀ ಹಿಂಗ ಒಳ್ಳೆ. ಓಂ ಬಾ ಬಾಯಪ್ಪ, ನೀವು ಬಾಯ್, ನೀವು ಬಾಯ್ ಕುಂದ್ರಿ ಬಪ್ಪ. ತೋ ತೋ ಕಜ್ಜಿಕಾಯಿ ಕಳ್ಸ್ಯಾರ ಎಷ್ಟೊಂದ ಎಷ್ಟೊಂದ ಅಂದ್ರೆ ಒಂದು ಇಷ್ಟು ದೊಡ್ಡ ದೊಡ್ಡ ಕಳ್ಸ್ಯಾರ ನೋಡ್ರಿ. ಇವು ರಾಗಿರಿ, ಅಲ್ಲಿ ನಮ್ಮ ಅಂಟಿಯರು ತಗೊಂಬಂದಿದ್ರಂತ, ಅದ್ರೊಳಗ ಇವ್ರಿಗೆ ಮತ್ತೆ ಗಂಜಿ ಅದ್ ಮಾಡಕ್ ಬರ್ತಾನೆ. ನಾ ಮೊನ್ನೆ ಒಂದ್ ಕಿಲೋ ತರ್ಸಿನ ಅಂತ ಹೇಳಿದ್ನಲ್ರಿ, ಹಂಗಾಗಿ. ಏ ಅಪ್ಪಾಜಿ ಅವನ್ ರಾಗಿನ ಕಳ್ಸ್ಯಾರಿ. ಓ ಮಗ ತಗೋ, ಬಾಲ್ ಬಾಲ್ ಬಾಲ್. ತಿಪ್ರಿಕಾಯಿ ರೀ, ತಿಪ್ರಿಕಾಯಿ ಗೊತ್ತಿರ್ಬೋದು ನಿಮ್ಗೆ ಎಲ್ಲರಿಗೂನು. ತಿಪ್ರಿಕಾಯಿ ಅಂದ್ರ ಬಜ್ಜಿ ಮಾಡ್ತೀನಿ ರೀ ನಾನು ಇದ್ರದ್ದು, ಸೂಪರ್ ಬಜ್ಜಿ. ಓಂಕಾರ ಬಡಿತೈತಿ ನಿನಗದು, ಆಜಾ ಸಾವಕಾಶ ಆಜಾ. ಪೇರು ಹಣ್ಣು ಕಳ್ಸ್ಯಾರಿ.
ಪೇರು ಹಣ್ಣ್ರಿ. ನಮ್ದು ಮುದ್ದಬೇಳಿಂತ ಬಸ್ ಡೈರೆಕ್ಟ್ ಇಲ್ಲಿ ಗೋವಾಕ್ಕೆ ಬರ್ತಾವಲ್ರಿ, ಹಂಗಾಗಿ ಭಾಳ ಅನುಕೂಲ ರೀ. ಆ ಬಾಗೇವಾಡಿ, ಆ, ವಾಸ್ಕೋ, ತಾಳಿಕೋಟಿ ವಾಸ್ಕೋ, ನಾರಾಯಣಪುರ್ ವಾಸ್ಕೋ ಇವೆಲ್ಲ ಬರ್ತಾವಲ್ರಿ ನಮ್ಗೆ. ಹಂಗಾಗಿ ಏನ್ ಇಡಕ್ಕೂ ಅನುಕೂಲ ರೀ. ಇಲ್ಲಿ ನೋಡ್ರಿ, ಇಲ್ಲಿ ಶ್ರೀತಂಬಪ್ಪಾಜಿ ಅನ್ಕೋ ಇದ್ರಾಗ ಏನೈತಿ ನೋಡ್ತೀನಿ. ಕಡ್ಲಿ ಹಿಟ್ಟು ಐತಿ ನೋಡ್ರಿ ಇದ್ರೊಳಗ ಒಂದಿಷ್ಟು. ಹ್ಮ್ ಹ್ಮ್ ಸರಿ ಸರಿ ಅಪ್ಪಾಜಿ. ವಾವ್, ಅಕ್ಕಿರ್ಕಿರಿ ಈ ಕಡೆ ಸರಿ, ಹಿಂದಕ್ಕೆ ಸರಿ ಅಪ್ಪಾಜಿ, ನೀನು ಹಿಂದಕ್ಕೆ ಸರಿ, ಈ ಕಡೆ ವಿಡಿಯೋ ಮಾಡತ್ತೀನಿಲ್ಲ ನಾನು, ಸರಿ ಪಟ್ಟಂತ. ಅಕ್ಕರ್ಕಿರಿ ಮತ್ತ ನಿಂಬೆ ಹಣ್ಣು ಇವೆಲ್ಲ ತೋಟದಾಗ ಆಗಿರೋವ್ರಿ. ಮತ್ತ ಹಾಗಲಕಾಯಿ ರೀ. ಅಂದ್ರ ಹಿಂಗ ಹಾಕೋತಾರಲ್ರಿ ರೊಕ್ಕಕ್ಕ, ಹಂಗತೆ ಮೊನ್ನೆ ಹೊಲ ಹಾಕೊಂಡೈತ್ರಿ ತೋಟ. ಹೊಲ ಅಂದ್ರ ತೋಟ ರೀ ಅದು. ಅವ ಅದ್ರೊಳಗ ಇವೆಲ್ಲ ಅದಾವ್ರಿ, ಕಂಚಿಕಾಯಿ ಅವೆಲ್ಲ. ಸರಿ ಅಪ್ಪಾಜಿ, ಇದೇನೋ ನೋಡ್ತೀನಿ ತಡಿ. ಆರ್ತಿ ಆರ್ತಿ ಕಳ್ಸ್ಯಾರ. ಸರಿ ಅಪ್ಪಾಜಿ, ಸರಿ ಪುಟ್ಟ. ನೋಡ್ರಿ ಇಲ್ಲಿ. ಹ್ಮ್ ಎಷ್ಟೊಕ್ಕನ ಆರ್ತಿ ಅದ ನೋಡ್ರಿ ಇಲ್ಲಿ. ಆರ್ತಿ ಅಂದ್ರೆ ಗೊತ್ತಲ್ರಿ, ಸಕ್ರಿ ಆರ್ತಿ, ಸಕ್ಕ ಸರ್ಗಿ ಆಡೋದು, ಗೊಂಬಿ, ಗುಡಿ. ಓಮನ ಆಡ್ಲಪ್ಪಾಜಿ, ಓಮನ ಆಡ್ಲಪ್ಪಾಜಿ. ತಮ್ಮಿಲ್ಲವ, ತಮ್ಮಿಲ್ಲವ. ನಿನಗೊಂದು ತಗೊಳ್ಳೋಣ ಅಪ್ಪ, ತಗೊಳ್ಳೋಣ. ಎಷ್ಟು ಸಕ್ರಿ ಆರ್ತಿ ತಿನ್ನು ತಿನ್ನು ತಿನ್ನು. ಗೋ ಕೋಳಿ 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 ತಿನ್ನು. ಮತ್ತ ಬ್ಯಾಳಿ ರಗಳಿ ಹೇಳಿನಲ್ರಿ ನಾನು, ನಮ್ಮ ಅತ್ತೆಯರಿಗಿನ ಗೊತ್ತಲ್ಲ, ಅವ್ರು ಏನು ಅಂದಿಲ್ಲ, ಅವ್ರಿಗೆ ಏನು ಅನ್ನಕ್ ಹೋಗ್ಬೇಡವ ನೀ ಬ ಮತ್ ಸುಮ್ನೆ ಅಂತೇಳಿ ಮತ್ ನಾಳೆ ತೊಗರಿ ಬಂದಿಂದ ಹೊಡೆದು ಕಳಿಸ್ತೀನಿ ಅಂತ ಅಂದಿದ್ರು. ಈ ತೊಗರಿ ಇನ್ನ ಈ ಹಸಿ ಕಾಯಿ ಅದಾವ ನೋಡ್ರಿ, ಹಂಗಾಗಿ ಮತ್ತ ತ- ಒಂದಿಷ್ಟು ಬಿತ್ತಾಕ ಬಿತ್ತಿಂದ ಉಳ್ದು. ಏ ಬಿಡು, ನೀ ಬಿಡು, ತಗೋ ಕುಂದ್ರು, ನೀ ಸ್ವಲ್ಪ ಮ್ಯಾಗ ಕುಂದ್ರು ಹೋಗು. ಬೇಕಾ? ತಿಂತೀಯಾ? ಹಿಡಿ ಹಿಡಿ. ಬಾರಿಕಾಯಿ ತಿಂತೀಯಾ? ಹ್ಮ್, ಬಾರಿಕಾಯಿ ಬೀಜ ಉಗುಳ್ಬೇಕಾ? ಹ್ಮ್ ಹಂಗಾಗಿ ಮತ್ತೆ ಬ- ಇದು ಬಿದ್ದ ಕೇಸಿ ಉಳ್ದಿದ್ ಬೀಜ ತೊಗರಿ ಇರ್ತಾವ ನೋಡ್ರಿ, ಅವ್ನ ಏನೈತಿ ಒಳ್ಳೆ ಬ್ಯಾಳಿ ಹೊಡೆದಿದ್ರಂತ, ಅದ್ರಾಗ ಮತ್ತೊಂದಿಷ್ಟು ಕಳ್ಸ್ಯಾರ ನೋಡ್ರಿ. ಸಾಕ್ರಿ, ಒಂದಿಷ್ಟು ಒಂದ್ ಸೇರ್ನೆಸ್ ಅದಾವ್ರಿ. ಏನ್ ಮಾಡೋದ್ರಿ, ಒಂದ್ ಏಳು ಏಳೆಂಟು ಸೇರನೆ ಬ್ಯಾಳಿ ಕೆಟ್ಟವ್ರಿ ನಾನು. ಇದಿಷ್ಟು ಹಿಟ್ಟು ನೋಡ್ರಿ, ಇಲ್ಲಿ ಏನ್ ಕಾಣತ್ತೆ ಜೋಳದ ಹಿಟ್ಟು ರೀ.
ನಂದು ಹಿಟ್ಟು ಕಲ ಕಲಾಸ ಆಗಕ್ ಬಂದಿತ್ರಿ ಬರಬ್ಬರಿ. ಕಲಾಸ ಆಗಕ್ ಬಂದಿತ್ತನಕ್ಕೆ ಮೊನ್ನೆ ಹಾಕಿಸ್ಕೊಂಡ್ ಬಂದಿದ್ನಲ್ರಿ, ಅದು ಇನ್ನ ಎರಡು ದಿನ ಆಗ್ಬೋದು ಅಷ್ಟೇ. ಆಮೇಲೆ ಕಲ ಕಲಾಸ್ರಿ ನನ್ನ ಹಿಟ್ಟದು ಕಳಿಸ್ತೀನಿ ಅಂದ್ರೆ ಆಯ್ತು ಸರಿ ತಗೋ, ನಂಗೇನು ಬ್ಯಾಡ್ರಿ, ಹಿಟ್ಟ ಕಳಿಸ್ಬಿಡ್ರಿ ನನಗೆ. ಇಲ್ಲಿದು ನಿಮ್ಮ ಅವ್ರಂಗೆ ಜಿಗಿ ಮಾಡಿ ಬಿಸಾಕ್ನು ಬರಂಗಿಲ್ರಿ. ಇಲ್ಲಿ ಕಲ್ಲಿಗೆ ಆಗುತ್ತೋ ಏನು ಬೀಸೋದ್ರಾಗ ಆಗುತ್ತೋ ಗೊತ್ತಿಲ್ಲ. ಕೆಡಿಸ್ಬಾರ್ದು ಆಪು ಚಂದಾಗತ್ತಿನ. ಓಮ್ ಓಮ್ ಸರಿ ಅಪ್ಪ, ಪ್ಲೀಸ್ ಸರಿ ಅಪ್ಪಾಜಿ. ತಿನ್ಬೇಕು ಓಂಕಾರ, ತಿನ್ಬೇಕು. ಇದು ಕೊಡ್ತೀನಿ ತಡಿ, ಕೊಡ್ತೀನಿ ತಡಿ, ಇಲ್ಲೈತೆ ನೋಡಿ, ಇಲ್ಲೈತೆ ನೋಡಿ. ಇದು ಸ್ನೇಕ್, ಸ್ನೇಕ್ ಇದು. ಹ್ಞೂ ಸ್ನೇಕ್ ಅದು. ಇಷ್ಟು ಜವಾಬ್ದಾರಿ ಕಳಿಸ್ಯಾರ್ರಿ ನನಗೆ. ಎಷ್ಟಕ್ಕೊಂದು ದಿನ ಆಗತ್ರಿ ಇದು, ಒಂದು ತಿಂಗಳು ಸರಿಯಾಗಿ ಬರ್ತೈತಿ ಸರಿ. ಅಲ್ಲಿಂದ ಫಸ್ಟಿಗೆ ಅಲ್ಲಿಂದ ಫಸ್ಟಿಗೆ ತರೋ ಮುಂದಾಗ ಬರೋ ಮುಂದಾಗ ತಗೊಂಡಿದ್ದೆ ರೀ, ಒಂದು ತಿಂಗಳ ಮ್ಯಾಗ ಆಗಿತ್ತು. ಏನು ಇದೇ ಸ್ನೇಕು ಕೈಯಾಗೈತಲ್ಲ. ಹ್ಮ್ ಒಂದ್ ತಿಂಗಳ ಮ್ಯಾಗ ಆಗೈತ್ರಿ ಇದು. ಹಿಂಗ್ ಒತ್ತಿ ಒತ್ತಿ ಕಳ್ಸಿರ್ತಾರ ನೋಡ್ರಿ ಎಷ್ಟೊಂದ, ಹಂಗಾಗಿ ಭಾಳ ಈಡಾಗುತ್ತಿದ್ದು. ಎಷ್ಟೊಂದ್ ದಿನ ಆಗತ್ರಿ. ಬಹುಶಃ ನಾನು ಓಂಕಾರ ಬರ್ಡೇ ಕೂರ್ಗ್ ಹೋಗ್ತಾನು ಆದ್ರೂ ಆಗ್ಬೋದು, ಆಶ್ಚರ್ಯ ಇಲ್ಲ. ಏ ಶಿರಿ, ಕಬ್ಬ್ ನೋಡ್ರಿ, ಕಬ್ಬು ಮಾತ್ರ ನಮ್ಮ ಹೊಲ್ದಾನು, ನಮ್ಮ ಸ್ವಂತ ಹೊಲ್ದಾನು ನೋಡ್ರಿ. ಟೀ ಟೀ ಸಣ್ಣ ಸಣ್ಣ ಗಣಕಿ ಮಾಡಿ ಹಾಕ್ಯಾರ. ಇದು ನಮ್ಮ ಮಾವಾರ್ ಮಾಡಿರ್ತಾರೆ ಇದನ್ನ. ಅರೇನು ಕೊಟ್ಟು ಬರ್ತೀಯಾ ಒಂದು? ಹ್ಮ್ ನೋಡ್ರಿ ಇಲ್ಲಿ ಕಬ್ಬು. ಯೇಸ್ ಫ್ರೆಂಡ್ಸ, ನಾನಂತೂ ಇಷ್ಟು ವಿಡಿಯೋ ಮಾಡೀನ್ರಿ ಸದ್ದ. ಈ ಈ ಚೀಲದಾಗಿದ್ದು ಎಲ್ಲ ಈ ಸದ್ದ ಕಬ್ಬೇ ರೀ ಇವು. ಹಿಟ್ಟು ತಗೊಂಡು ನಾನು ಇದಕ್ಕೆ ಹಾಕ್ತೀನಿ ರೀ, ಡಬ್ಬಿಗೆ ಹಾಕ್ತೀನಿ ರೀ. ಈಗ ಇದನ್ನ ಡಬ್ಬಿಗೆ ಹಾಕೇಶಿ ಉಳಿದಿದ್ದು ಏನೈತಿ. ಸರಿ ಅಪ್ಪಾಜಿ, ಸರಿ ಅಪ್ಪಾಜಿ, ಸರಿ ಅಪ್ಪಾಜಿ. ಹ್ಮ್ ಮುರಿಬಾರ್ದು, ಮುರಿಬಾರ್ದು, ಹಾಳು ಮಾಡ್ಬಾರ್ದಾ? ಇವೆಲ್ಲ ತೆಗೆದಿಡೋಷ್ಟೊತ್ತಿಗೆನ ನಂದು ಕೆಲಸ ಅರ್ಗಡಾಗುತ್ತೆ ಈಗ. ಓ ನಮ್ಮ, ಓ ನಮ್ಮ, ಇಲ್ಲ ಇಲ್ಲ ಇಲ್ಲ, ನಾನು ಎಲ್ಲ ಮಾಡ್ಕೇಸಿ ತೆಗೆದಿಟ್ಟು ಮತ್ತೆ ಸಿಗ್ತೀನಿ ರೀ, ಮತ್ತೆ ಹಂಗೆ ವಿಡಿಯೋ ಮಾಡ್ತೀನಂತ. ಬಾಯ್ ಫ್ರೆಂಡ್ಸ. ಕಂಚಿಕಾಯಿ ಕ್ವಿಕ್ ಆಗಿ ಒಂದು ನಿಮಿಷದೊಳಗೆ ಅಷ್ಟೇ ಎಲ್ಲ ತೋರಿಸ್ಬಿಡ್ತೀನಿ. ಇವು ಕಂಚಿಕಾಯಿ ಉಪ್ಪಿನಕಾಯಿ ಹಾಕಂತೇಳಿ ಕಳ್ಸ್ಯಾರ. ನಮ್ಮ ಮಮ್ಮಿ ಕಳ್ಸಿರೋ ಚಕ್ಲಿ, ಮಮ್ಮಿ ಕಳ್ಸಿರೋ ಚೋಡ, ಇದು ಎಲ್ಲ ಅತ್ತಿಯರ್ ಕಳ್ಸಿದ್ರಿ. ಬ್ಯಾಳೆ, ತಿಪ್ಪಿರಿಕಾಯಿ, ಕಬ್ಬು, ಇದ್ರೊಳಗೆ ಏನೈತಿ ರಾಗಿ ಅದವ್ರಿ. ಸರಿ ಪೂಜು, ಇದೇನೈತಿ ಕಡ್ಲಿ ಹಿಟ್ಟು, ಇವು ಪೇರು ಹಣ್ರಿ, ಹಕ್ರಿಕ್ಕಿ, ಹಾಗಲಕಾಯಿ ಮತ್ತ ನಿಂಬೆ ಹಣ್ಣು, my favourite ಬಾರಿಕಾಯಿ. ಇದು ಮಮ್ಮಿ ಕಳ್ಸಿದ ಹುಂಚಿ ಹಣ್ರಿ, ಗಜ್ರಿ ಕಳ್ಸ್ಯಾರ ಮಮ್ಮಿ. ಇದ್ರೊಳಗೆ ನೋಡ್ರಿ ಬೆಳ್ಳುಳ್ಳಿ ಹಣ್ಣು, ಇದು ಕಾಯಿ ಐತಿ, ಚಟ್ನಿ ಮಾಡ್ಬೋದ್ರಿ. ಇದು ಇದು ಹಿಂಗ್ ಹಿಂಗ್ ಮಾಡಿದ್ರೆ ಗೊತ್ತಾಗತ್ರಿ ಇದು ಕಾಯಿ ಐತೋ ಹಣ್ಣು ಐತೋ ಅಂತೇಳಿ. ತೊಗರಿಕಾಯಿ ಮತ್ತು ಅದ್ರೊಳಗನೆ ಆಂಬ್ರಿಕಾಯಿ ಮಿಕ್ಸ್ ಅದಾವ್ರಿ. ಇವು ಹುಂಚಿಕಾಯಿ ಇಷ್ಟ ಅದ ನೋಡ್ರಿ. ಊರಿಂದ ಬಂತು ನನಗೆ ಬಂಪರ್ ಗಿಫ್ಟ್. ಈ ಓಂಕಾರ್ <laughs> ಓಕೆ ರೀ, ಬಾಯ್. ಓಮು ಅಯ್ಯಯ್ಯೋ ಸಾವಕಾಶ್. ಸೈ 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 ಸಿಕ್ಕಿದ್ದಾರೆ.
ये हमारे घर में हमारे घर में क्या भी खेल रहा है।
ಹಾ ಫ್ರೆಂಡ್ಸ್, ಅಲ್ಲಿ ನೋಡ್ರಿ ತೊಗರಿ ಕಾಯಿನ ಕುಚ್ಚೀನಿ ಉಪ್ಪು ಹಾಕೇಶಿ ಅದ್ರಾಗ ಒಂದೊಂದ ನಡ್ಬರ್ಕ ಅಂಬ್ರಿಕಾಯಿ ಅದಾವ್ರಿ. ಇವು ತೊಗರಿಕಾಯಿ ರೀ, ಇವಕರ್ಕಿನ ಟೇಸ್ಟ್ ಇವು ನೋಡ್ರಿ.
तो
ಹ್ಮ್ ಬರ್ರಿ ತಿನ್ನಂತೀವನ್. ಹಾಯ್ ಫ್ರೆಂಡ್ಸ, ನೋಡ್ರಿ ಬಂಡೆ ತಿಕ್ಕಾಕತ್ತೀನಿ. ಟೈಮ್ ಹನ್ನೊಂದುವರೆ ಐತಿ. ಬಿಗ್ ಬಾಸ್ ನೋಡಿದ್ನಿ. ಬಿಗ್ ಬಾಸ್ ನೋಡಿ ಇಬ್ಬರು ಮಲಗಿಸಿದ್ನಿ. ಮಲಗಿಸಿ ನಮ್ಮ ಓಂಕಾರ ಇವತ್ತು ಸಿಕ್ಕಾಪಟ್ಟೆ ಚಂದ ಆಟ ಆಡ್ಯಾನ. ಅವ್ರ ಪಪ್ಪನೇ ಜಾಸ್ತಿ ಕಂಡ್ಬಿಟ್ಟಾರೆ ಇವತ್ತು, ಕಂಟಿನ್ಯೂ ನೋಡ್ಯಾರ. ಅವನು ಇವತ್ತು ಪಪ್ಪ ಪಪ್ಪ ಪಪ್ಪ, ನಾ ಪಪ್ಪ ಅನ್ನಂದ್ರೆ ಸಾಕು, ತಾನು ಪಪ್ಪ ಪಪ್ಪ ಅಂತ ಅನ್ನಕತ್ತಾನ. ಒಂದ್ಸಲ ಬಿದ್ದರೆ ಹೇಳಿ ಜಾಸ್ತಿ ನೋಡ್ರಿ ನೋಡ ಶ್ರೀ ಓಮಗ. ಹಂಗಾಗಿ ನಿಮ್ದೇ ಕಣ್ಣು ನೋಡಿ, ನೀವೇನಾದ್ರು ತೆಗೀರಿ ಇವತ್ತಂತೇಳಿ.
ಮತ್ತೇನೈತಿ ಇಷ್ಟು ಬಾಂಡೆ ನಾಳೆ ಮತ್ತು ಸೋಮವಾರ ರೀ. ನನ್ನ ಮಷಿನಾಗ ಎದ್ದು ತಿಕ್ಕೋದನ್ನು ಆಗಂಗಿಲ್ಲ. ನೀರಿಂದೂ ನಿನ್ನೆ ಮೊನ್ನೆ ಎರಡು ದಿನ ನೀರು ಬಂದಿಲ್ಲ. ಓನರ್ ಅಂಕಲ್ ಮೊದಲೇ ಹೇಳಿದ್ರು ನಮ್ಗೆ, ನಿನ್ನೆ ತುಂಬಿಟ್ಕೋರಿ ನೀವು ನೀರು, ಮತ್ತು ಆಮೇಲೆ ಬಂದಿಲ್ಲ ಅಂದ್ರೆ ನಾಳೆ ಒಂದಿನ ಉಪಯೋಗಿಸ್ಕೋರಿ ಸಂಡ್ಯಾಕ ಅಂತೇಳಿ. ನನಗೆ ಹುಡುಗರಿಗೆ ಬೇಕೇ ಬೇಕ್ರಿ ನೀರು. ಇಲ್ಲ ಅದು ಒಂದು ಕಷ್ಟನೇ ಇರಲಿಲ್ಲ ರೀ. ನೀರು ತುಂಬಿಟ್ಕೊಂಡಿರಂದ್ರೆ ತುಂಬಿಡ್ತಾರೆ, ನೀರು ತುಂಬಿಡ್ತಾರೆ ಅಂತೇಳಿ ಅಂತಾರ. ಮತ್ತು ನೀರು ಬರ್ಲಾ ಟೈಮ್ದಾಗ ನಾವು ನಾವು ದೊಡ್ಡೋರಿದ್ರೆ ಒಂದು ಬಕೆಟ್ ಒಳಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೋದ್ರಿ. ಜಳಕ ಬಟ್ಟೆ ಆಗಿಂದ ಏನು ಇರ್ತೈತಿ ನಮ್ಮ ಕೆಲಸ. ಜಾಸ್ತಿ ಟಾಯ್ಲೆಟಿಗೆ ಬೇಕಾದ್ರೂ ನಾವು ತಡ ಮಾಡಿ ಹೋಗ್ಬೋದು. ಮಕ್ಕಳದ್ದು ಹಂಗಲ್ರಿ, ಅವ್ರಿಗೆ ಆದ ಟೈಮ್ದಾಗ ಅವ್ರು ಇದನ್ನ ಮಾಡೋರು. ಆ ಟೈಮ್ದಾಗ ನೀರು ಇರ್ಲಿಕ್ಕಂದ್ರೆ ಹೆಂಗೆ ಆಗತ್ತೆ ರೀ? ಬಿಡಪ್ಪ ಇಲ್ಲಿ ಊರ ಕಡೆ ಹಂಗೆ ಹೊರಗಡೆ ಐತಿ. ಅಯ್ಯೋ ಅಯ್ಯೋ ನಾ ಮಾತಾಡಕತ್ತೀನಿ ನೀರು ಹೋದು ಇಲ್ಲಿ ಬಂದು ಮಾಡಿದ್ರೆ ನೋಡು, ಬರ್ಲಿಲ್ಲ ಅದು ನೀರೇ ಇಲ್ಲ ಅಂತ ನೋಡ್ರಿ. ನಾ ಮಾತಾಡಕತ್ತೀನಿ, ನೀರು ಹೋದವು. ಹಂಗಾಗಿ ನಿನ್ನೆ ತುಂಬಿಟ್ಕೊಂಡಿನ್ರಿ ನೀರು. ನಾನು ಕುಡಿಯೋಕ್ಕೂ ನೀರು ಸಿಕ್ಕಿಲ್ಲ ಇವತ್ತ. ಸಿಕ್ಕಾಪಟ್ಟೆ ತಳದಾಗ ಹೊಲಸಾಗಿದ್ದು ನೀರು. ಭಾಂಡೆ ಬ್ಯಾಸ್ರದಂಗೆ ಮ್ಯಾಗ ತಿಕ್ಕಕ್ಕೆ ರಾತ್ರಿ ಇರೋದು ಒಂಟ ಒಂದು ಕಡೆ ಆದ್ರೆ ನೋಡ್ರಿ ಫ್ರೆಂಡ್ಸ. ಹಂಗಾಗಿ ನಾನು ಎಷ್ಟೇ ಇದ್ರಾಗ ಟೈಮ್ ಆದ್ರೂ ಚಿಂತಿಲ್ಲ, ಮತ್ತು ರಾತ್ರಿನೇ ತಿಕ್ಕಿ ಮಕ್ಕೊಂಡ್ಬಿಡ್ತೀನಿ, ನನಗೆ ಅನುಕೂಲ ಆಗುತ್ತೆ. ಬೆಳಗ್ಗೆ ಎದ್ದು ಹಿಂಗತ್ತೆ ನಿಂತ್ಕೊಂಡು ಇದೆಲ್ಲ ಸರ್ಕಸ್ ಮಾಡಿ ತಿಕ್ಕೋದು ಆಗಂಗಿಲ್ಲ. ಯಾಕಂದ್ರೆ ನಾ ಎದ್ನಂದ್ರೆ ಅವ್ರು ಎದ್ದೇಳ್ತಾರ ಅಂತೇಳಿ ಎದ್ದೇಳೋದು ಏನು ದಗದನು ಇರಂಗಿಲ್ಲ ಬಿಡ್ರಿ, ಸುಳ್ಳೆ ಯಾಕೆ ಹೇಳ್ಬೇಕು. ಅಷ್ಟು ಜಲ್ದಿ ಎದ್ದು ಬಡ್ಕೊಂಡ್ ಬಡ್ಕೊಂಡು ಮಾಡೋದ್ರಾಗ ಸ್ವಲ್ಪ ಅವಾಜ್ ಆದ್ರೆ ಇಬ್ರು ಎದ್ದು ಬಿಡ್ತಾರ ಅವ್ರು ಮುಂದೆ ಮುಂಜಾನೆ. ಮತ್ತು ನಿದ್ದೆ ಚಂದಾಗ ಮಾಡಿ ಎದ್ರ ಬೇಸಿರಿ, ಇಲ್ಲ ಅಂತಂದ್ರೆ ಏನಾರ ಹಿಂಗೆ ಕಿರಿಕಿರಿಯಾಗಿ ಎದ್ರು ಅಂದ್ರೆ ಅಳಕ್ಕೆ ಚಾಲು ಮಾಡಿದ್ರೆ ಕಂಟಿನ್ಯೂ ಅವಾಜ್ ಆತಂದ್ರೆ ಚಂತನ ಅಳಕ ಚಾಲು ಮಾಡಿಬಿಡ್ತಾರ ಅವ್ರು ಹುಡುಗರು. ಹಂಗಾಗಿ ನಾನು ಎದ್ದೇಳಂಗಿಲ್ಲ. ಚಂದಾಗ ಬರಕತ್ತಿದ್ವಿ ನೀರು ಹೋಗ್ಬಿಟ್ಟು ಬ್ಯಾಸರ. ಇಲ್ಲೇ ಹಿಂಗೆ ಬಂದು ತೊಳೆಯೋದು ಹೆಂಗ್ರಿ, ಇವು ಚರ್ಗಿ ಜಗ್ನ್ಯಾಗ ತೊಗೊಂಡು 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 ತೊಳ್ಕೊಳ್ಳೋದು ಹೆಂಗೆ, ಪುಟ್ಟಿ ಇಟ್ಟರು ತೊಳ್ಕೊಳಂಗಿಲ್ಲ ಏನಿಲ್ಲ. ಹಿಂಗಾಗಿ ಬ್ಯಾಸ್ರ ಆಗೈತಿ. ಇಪ್ಪತ್ನಾಲ್ಕು ತಾಸು ನೀರು ಅಂತೇಳಿ ಬಂದೀವಿ ಇಲ್ಲಿ. ಅವರೆಲ್ಲ ಬಿಟ್ಟು ಹೋಗಂತಾರೆ ಬಿಡ್ರಿ ಓನರ್ಗಳು, ನನಗೆ ಬಿಟ್ಟು ಹೋಗಕ್ಕೆ ಮನಸ್ಸಿಲ್ಲ ಇಲ್ಲಿ. ಯಾಕಂದ್ರೆ ನನಗೆ ಎಲ್ಲ ಒಂಥರ ರೂಢಿ ಆದಂಗೆ ಆಗ್ತೈತಿ ಇಲ್ಲಿ. ಜನ ಗೊತ್ತು, ಇಲ್ಲೆಲ್ಲ ವಾತಾವರಣ ಗೊತ್ತು ನನಗೆ. ಬೇರೆ ಕಡೆ ಹೋದ್ರೆ ಜನ ಹೆಂಗಿರ್ತಾರೋ ಏನೋ, ಒಳ್ಳೆ ನಾವು ಅವ್ರಿಗೆ ಅಡ್ಜಸ್ಟ್ ಆಗಿ ನಮಗೆ ಅವ್ರು ಅಡ್ಜಸ್ಟ್ ಆಗೋಂಥವ್ರು ಸಿಗ್ತಾರೋ ಇಲ್ಲೋ ಗೊತ್ತಿಲ್ಲ. ಅದ್ರಾಗ ನಮ್ಮ ತ ನಮ್ಮ ಮಂದಿ ನಮ್ಮ ನಂಬಿಕಸ್ತರು ಸಿಗೋದು ಭಾಳ ಕಷ್ಟ ಕಠಿಣ. ಈಗ ನಾನು ಕೆಲವೊಂದು ಟೈಮ್ದಾಗ ನನ್ನ ಕೆಲಸ ಅದ, ನನ್ನ ಮಕ್ಕಳನ್ನ ಕರ್ಕೊ ಅಂದ್ರೆ ರಚಿತಾ ಒಂದು ತಾಸು ಹೊತ್ಕೊಂಡು ಕುಂದಿರ್ತಾಳ್ರಿ. ಹಂಗತ್ತೆ ಬೇರೆದರ್ ತಕ್ಕ ಮಕ್ಕಳನ್ನ ಬಿಡೋಕೆ ಆಗಂಗಿಲ್ಲ.
ಮತ್ತು ನಾವು ಎಷ್ಟೇ ಸಿಟಿ ಒಳಗೆ ಇರ್ತೀವಿ, ಎಲ್ಲ ಮಾಡ್ತೀವಿ ಅಂದ್ರೆ ನಮ್ಗೆ ಒಂಥರ ರೂಢಿ ಬಿದ್ದುಬಿಟ್ಟದ್ರಿ. ಈಗ ಮಾತಾಡ್ಲಿಕ್ಕಂದ್ರೆ ನಮಗೂ ಹೆಂಗೆ ಮನಸ್ಸು ಬರ್ತೈತ್ರಿ. ಮಕ್ಕಳನ್ನ ಕರ್ಕೊಂಡು ಒಂದು ಸ್ವಲ್ಪ ಹೊರಗಡೆ ಹೋಗಬೇಕು. ಮಕ್ಕಳನ್ನ ಕರ್ಕೊಂಡು ಹೊರಗಡೆ ಹೋಗ್ತೀವಿ ಅಂತಂದ್ರೆ ಒಬ್ಬರ ಅಡ್ಡಾಡಕ್ಕಂತೂ ಆಗಂಗಿಲ್ಲ ರೀ, ಜೊತೆಗಿನೂ ಬೇಕು. ಜೀವನ ಒಬ್ಬರ ನಾವೇ ಇರ್ತೀವಿ ಅನ್ನೋದು ಸುಳ್ಳು ರೀ. ನಮ್ಮಿಂದ ನಮ್ಮ ಜೊತೆಗೆ ಹಿಂಗೆ ಇರ್ಬೇಕು ಯಾರಾದ್ರೂ ಜೋಡಿ, ಅದು ನನಗೆ ಭಾಳ ಇಷ್ಟ ಹಂಗಿರಾಕ. ಭಾಳ ವಿಡಿಯೋ ಲೆಂತಿ ಆಗತ್ತೆ ಅಂತೇಳಿ ಅನ್ಕೋತೀನಿ. ಇವತ್ತಿನ ಫುಲ್ಲು ಖುಷಿ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿನಿ. ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನನಗೆ ಇದು ಎಷ್ಟು ನಾನು ಫೀಲ್ ಮಾಡ್ತಿರ್ತೀನಲ್ಲ, ನಾ ಊರ ಕಡೆದೆಲ್ಲ ಮಿಸ್ ಮಾಡ್ಕೋತೀನಿ ಅಂತೇಳಿ. ಆದರೂ ಕೂಡ ಮ ನಮ್ಮ ಅತ್ತೆಯರು ಇರ್ಬೋದು, ನಮ್ಮ ಅವ್ವಾರು ಇರ್ಬೋದು, ಗೊತ್ತಾಗುತ್ತಾ ದೂರ ಇರ್ತಾರೆ, ಇಂಥದ್ದೆಲ್ಲ ದಿನಸಲ್ಲಿ ಸಿಗಂಗಿಲ್ಲ, ಅವರೆಲ್ಲ ತಿನ್ನೋರು ಮಿಸ್ ಮಾಡ್ಕೋತಾರ ಅಂತೇಳಿ ಅವರು ತಮ್ಮಿಂದ ಎಷ್ಟಾಗುತ್ತೋ ಅಷ್ಟು ಏನೇ ಇರಲಿ ಅಕ್ಕ ಕಳ್ಸಕ್ಕೆ ಪ್ರಯತ್ನ ಮಾಡಿ ಪ್ರಯತ್ನ ಅನ್ನೋಕ್ಕೇನು ಕಳಿಸ್ತಾರೆ. ಆದ್ರೆ ಅದ ಚ ಕಂಟಿನ್ಯೂ ಮಾಡೋದಾಗಂಗಿಲ್ಲ. ನಾವು ಕೂಡ ಮೂರು ತಿಂಗಳು ನಾಲ್ಕು ತಿಂಗಳು ಮೂರು ಹೋಗ್ತೀವಲ್ಲ, ಹಾಂ ಇರ್ಲಿ ಬಿಡು ಅನ್ನಂಗೆ ಆಗ್ತೈತಿ. ನಂಗೆ ಮೇನ್ ಹಿಟ್ಟು ಇದ್ದಿದ್ದಿಲ್ಲ ರೀ. ಇಲ್ಲಿ ಹಿಟ್ಟು ಹೆಂಗೋ ಗೊತ್ತಿಲ್ಲ, ನಮ್ಮ ಅತ್ತಿ ನಮ್ಮ ಮಮ್ಮಿ ಹೆಂಗೆ ಬೀಸ್ತಾರೆ ಹಂಗೆ ಬೀಸೋದಂಗೆ ಇಲ್ಲ ಇಲ್ಲಿ ಊರ ಕಡೆ. ಊರ ಕಡೆನೂ ನಾನು ಒಂದು ಟೈಮ್ದಾಗ ಬೀಸ್ಕೊಂಬಂದಿದ್ದೆ ರೀ, ನಾನೇ ಹಸನ್ ಮಾಡಿ ಹಿಟ್ಟು ಚಂದಾಗಿತ್ತು. ಇಲ್ಲಿ ಅಕ್ಕಿ ಮಿಸ್ಟೇಕ್ನೂ ಅಲ್ಲ ಏನೂ ಅಲ್ಲ ರೀ, ಹೆಂಗೋ ಏನೋ ಗೊತ್ತಿಲ್ಲ, ಒಟ್ಟು ಹಿಟ್ಟು ಜಿಗಿನೇ ಬರಂಗಿಲ್ಲ ರೀ ಇಲ್ಲಿದು ನನಗೆ. ಹಂಗಾಗಿ ಇಲ್ಲಿ ಹಿಟ್ಟು ಒಂಥರ ತೀರೆ ಸಣ್ಣ ಆಗ್ತಾರೆ ರೀ ಅವ್ರು ಒಂಥರ. ಹಂಗಾಗಿ ಹಿಟ್ಟು ಕಳ್ಸಿದ್ದು ಭಾಳ ಅನುಕೂಲ ಆಗೈತ್ರಿ. ಇರ್ಲೆಕ್ಕ ಇವತ್ತಿನ ವಿಡಿಯೋದಾಗ ಪೂರ್ತಿ ನಮ್ಮ ಮನೆಯವ್ರು ಕಂಡಿಲ್ಲ, ಅವ್ರು ಕಾಣಿಸ್ಕೊಳ್ಳಲ್ಲ ಅಂತ್ರಿ, ಅವ್ರಿಗೆ ಸಿಟ್ಟು ಬಂದೈತಂತ. ಅವ್ರಿಗೆ ಯಾಕೆ ಸಿಟ್ಟು ಬಂದೈತೆ ಅಂತ ಹೇಳಿ ನಾಳೆ ವಿಡಿಯೋದಾಗ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಸದ್ಯಕ್ಕೆ ವಿಡಿಯೋನ ಎಂಡ್ ಮಾಡ್ತೀನಿ. ದಯವಿಟ್ಟು ನನ್ನ ವಿಡಿಯೋಕ್ಕೆ ಒಂದು ಲೈಕ್ ಇರಲಿ, ಶೇರ್ ಇರಲಿ, ಕಮೆಂಟ್ ಇರಲಿ ಅಂತೇಳಿ ಕೇಳ್ಕೊತೀನಂತ. ಮತ್ತೆ ನಾಳೆ ವಿಡಿಯೋದಾಗ ಸಿಗೋಣಂತ. ಅಲ್ಲಿವರೆಗೂ ಇವತ್ತಿನ ವಿಡಿಯೋಕ್ಕೆ ಬಾಯ್ ಹೇಳ್ತೀನಿ ನೋಡ್ರಿ. ಇದೆಲ್ಲ ಮಾಡಿ ನಾ ಮುಕ್ಕೊಳ್ಳೋಷ್ಟೊತ್ತಿಗೆ ನಾಳೆದ್ರಾಗ ಬಿದ್ದು ಬಿಡ್ತೈತಿ ರೀ, ಹನ್ನೆರಡು ಗಂಟೆ ಆಗಿಬಿಡ್ತೈತಿ. ನಾನು ಮತ್ತೆ ಎಡಿಟಿಂಗ್ ಕೆಲಸ ಅದು ಇದು ಅಂತ ಚಲೋ ಮಾಡ್ಕೋತ ಎಚ್ಚರನೇ ಇರ್ತೀನಂತ. ಇಷ್ಟೆಲ್ಲ ನಂದು ಕಷ್ಟ ನನ್ನ ನನಗೆ ಅನ್ಸತೈತಿ ನಾನು ಸ್ವಲ್ಪ ಕಷ್ಟಪಡಾತೀನಿ ಅಂತೇಳಿ. ನಿಮಗೆ ನೋಡೋರಿಗೆ ಏನು ದೊಡ್ಡ ಆಗೋದಂತೂ ಅನ್ನಿಸ್ತಿರ್ಬೋದು, ಎಲ್ಲರಿಗೇನಲ್ಲ ಕೆಲವೊಬ್ಬರಿಗೆ. ಏನಾದರೂ ತಿಳ್ಕೊರಿ, ಅದು ನೀವು ನೋಡೋ ದೃಷ್ಟಿ ಒಳಗಿರ್ತೈತೆ ಅಂತೇಳಿ ಅನ್ಕೋತೀನಿ. ನನ್ಗೆ ಸ ಯಾರೆಲ್ಲ ಸಪೋರ್ಟ್ ಮಾಡ್ತೀರಿ ನನ್ನ ಕಡೆಯಿಂದ ಅವ್ರಿಗೊಂದು ನಮಸ್ಕಾರ, ಬಾಯ್.